ಸುಮಿತ್ರಾ, ಏನ್ ಮಾಡುದು ಈಗ? ಅಲ್ಲ, ಈ ಹೆಣ್ಮಾಳು ಅಲ್ಲ ಊಟಕ್ಕೂ ಲೆಕ್ಕಾಚಾರ ಹಾಕತ್ತಾಳಲ್ಲ, ಹೆಂಗ ಏನ್ ಮಾಡ್ಲಿ? ಕೈಯಾಗ ಬೇರೆ ಬಿಡಗಾಸಿಲ್ಲ, ಎಲ್ಲ ಇದ್ ರೊಕ್ಕ ಖಾಲಿ ಆಗಿ ಹೋದು. ಹೆಂಗ್ ಮಾಡುದು ಈಗ?
ನಮ್ಮ ಊರನ್ನವ್ರು ಅರ್ಧಕ್ಕರ್ಧ ಮಂದಿ ಊಟನ ಮಾಡಿಲ್ಲ, ಹೆಂಗೆ ಮಾಡೋದು? ಈ ಬೀಗ್ತಿ ನೋಡಿದ್ರೆ ಹಿಂಗತಿ ಅಂತ. ಅಯ್ಯೋ ದೇವ್ರಿ, ಏನು ಮಾಡೋದಂತ ಗೊತ್ತಾಗವಲ್ದು. ಏನ್ರಿ ಎಷ್ಟು ಕರಣಗಿಡದ ತೀರಾ ಆ ಊಟ ಹಾಕಕ್ಕೂ ಲೆಕ್ಕಾಚಾರ ಹಾಕಳಲ್ರಿ ಈಕಿ ಬೀಗ್ತಿ.
ಮಂದಿ ಮಕ್ಕಳ ಮುಂದ ನಮ್ಮ ಮರ್ಯಾದೆ ಎಷ್ಟು ಸುಮಾರ. ಈಗ ಏನ್ ಮಾಡ್ಬೇಕು? ಅಲ್ಲ, ರೊಕ್ಕ ಕೊಟ್ಟಾಗ ಸಹಿ ಅಂತಾಳಲ್ಲಿ ಈ ಹೆಣ್ಮಾಳ.
ನಾವು ಈ ಬೀಗ್ತನ ಮಾಡಬಾರ್ದಿತ್ರಿ, ಭಾಳ ದೊಡ್ಡ ತಪ್ಪು ಮಾಡಿದ್ವಿ. ನೀವು ಅಷ್ಟಾಗ್ಲೇ ಬ್ಯಾಡ ಅಂದ್ರಿ ನೋಡು, ನಾವ ದುಡುಕ್ ಬಿಟ್ವಿ ಅಂತ ಅನ್ಸಕತ್ತೈತಿ ಅಲ್ರಿ. ಈಗ ಇಷ್ಟು ರೊಕ್ಕಕ್ಕೋಸ್ಕರ ಹಪಿ ಹಪಿ ಮಾಡ್ತಾಳಂದ್ರೆ ಮುಂದೆ ಹೆಂಗೆ ನಮ್ಮ ಮಗಳನ್ನ ಇಟ್ಕೊಂಡು ಸಂಸಾರ ಮಾಡ್ತಾಳ್ರಿ ಈಕಿ? ಹೆಂಗೆ ಬಾಳ್ವೆ ಮಾಡಿಸ್ತಾಳ ನಮ್ಮ ಮಗಳನ್ನ? ಯವ್ವ, ನನಗಂಕ್ರು ಎದಿನ ಜಲ್ಲನ್ನಾಕತ್ತತಿ. ಮುಂದೆ ನನ್ನ ಮಗಳ ಬಾಳೆ ಹೆಂಗೋ ಏನು. ಗೀತಿ, ಆ ಊಟ ಇಲ್ಲ ಅಂತೇಳಿ ಅಲ್ಲೆಲ್ಲ ಆಹಾಕಾರ ಅಂತ ಬಾಯ್ ಬಾಯ್ ಬಡ್ಕೊಳಕತ್ತಾರ ಇವ್ರಿಬ್ರು ಗಂಡ ಹೆಂಡ್ತಿ ನೋಡಿ ಹೆಂಗೆ ನಿಂತು ಮಾತು ಹೇಳಕತ್ತಾರ. ಅಲ್ಲ ಯಕ್ಕ, ಏನೇವ ಏನು ದೊಡ್ಡ ಸ್ಥಾನ ಮಾಡಿದ್ವು, ದೊಡ್ಡ ಮನೆತನ ಕೊಟ್ಟಿವಿ, ಹಂಗಾತ್ ಹಿಂಗಾತಂದ್ರು. ಇದೇನು ಕೂಳಿ ಲೆಕ್ಕಾಚಾರ ಹಾಕವು ಇವಂತ ಬಿಡ. ನೋಡ್ಲಿ ಗೀತಿ, ನಮಗೆ ಮಾಡಿದ ಪಾಪ ಇವಕ್ಕೆ ಹತ್ಯತಿ ನೋಡು. ನಮಗೆ ಏನು ತುಸ ಹೊಟ್ಟೆ ಉರ್ಸಿದ್ರು ನಮ್ಮ ಮನೆ ಹೆಣ್ಮಕ್ಳದು ಅಂದಲ್ಲಿನೇ ಈಗ ಈ ಗತಿ ಬಂದತ್ ನೋಡಿ ಇವರಿಗೆ. ನೀ ಅನ್ನೋದು ಕರೆ ಐತಿ ಅಕ್ಕ. ನಮ್ಮ ಪಾಪ ಹತ್ತೈತಿ ಅವಕ್ಕ. ರೀ ಮುಂದೆ ಹೆಂಗೆ ಕತಿ?
ನನಗಂಕರು ದಿಕ್ಕ ತೋಚವಲ್ದು, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತೇಳಿ. ಈ ರೊಕ್ಕ ಕೊಟ್ಟ ಮುಂದಕ್ಕೆ ಹೋಗಂತಾಳ ಇಲ್ಲಿ ಬೀಗ್ತಿ. ಹೆಂಗ ಮಾಡ್ಲಿ? ಕೈಯಾಗ ರೊಕ್ಕನೇ ಇಲ್ಲ, ಏನ್ ಮಾಡ್ಲಿ ಅಂತ ಅರ್ಥ ಆಗವಲ್ದು ನನಗ.
ಯಾಕ ಇವರಿಬ್ರು ಗುಸು ಗುಸು ಪಿಸು ಪಿಸು ಮಾತಾಡೋದು ನೋಡಿದ್ರೆ ಏನೋ ಜಗಳ ಆದಂಗೈತಿ ಬೀಗರಿಗೆ ಇವರಿಗೆ. ಅಂದಲ್ಲಿನ ಆಗ ಮಕ ನೋಡಿ ಯಾಪ್ ಮೇಲೆ ಹಾಕೊಂಡು ಗಂಡ ಹೆಂಡತಿ ಹೆಂಗೆ ನಿಂತಾರ, ಏನೋ ದೊಡ್ಡ ಜಗಳನ ಆದಂಗೈತಿ ಅಕ್ಕ. ಏನನ ಹೋಗಿ ನಡಿ. ಏನ ಅದು ಎಂತ ಬೀತನ ಮಾಡಿ ಯಪ್ಪ, ಆ ಊಟಕ್ಕೆ ಕೂಳ ಇಲ್ಲ. ನಮಗರ ಹೊತ್ತೊತ್ತಿಗೆ ತಿಂದ ಅಭ್ಯಾಸಪ್ಪ, ಏನೇನಿಲ್ಲ. ಮುಂಜಾನೆ ಹೊತ್ತ ಬಂದ್ವಿ, ಅದ ಜೋಳದ ಸುಮರಿ ಕಾಳು ಹಾಕ್ಯಾರ. ಈಗ ನೋಡಿದ್ರೆ ಊಟನೇ ಇಲ್ಲ. ಮುಂದೆ ಹೆಂಗೆ ಪಕತಿ? ಎಂತ ಬೀತನ ಮಾಡಿದೆ ಯಪ್ಪ. ಅಲ್ಲೇನ ಊಟಕ್ಕೆ ಲೆಕ್ಕಾಚಾರ ಹಾಕಾರ ಏನು ಮತ್ತೆ ಬೀಗ್ರು? ಯಾಕ ಮಕ ಸಪ್ ಮಾಡ್ಕೊಂಡಿರಲ್ಲ, ಏನು ಜಗಳ ಪಗಳ ತೆಗ್ದಾರ ಬೀಗ್ರು? ಹಂಗೇನಿಲ್ಲ ಚಿಗವ, ಏನು ಜಗಳ ಪಗಳ ಏನಿಲ್ಲ. ಅದು ಅಂದ್ರೆ ಮಂದಿ ಒಂದು ಭಾಳ ಆದ್ರಲ್ಲ, ಸ್ವಲ್ಪ ಅಡಿಗೆದು ಸ್ಯಾಟೇಜ್ ಬಿದ್ದತ್ತಂತ ಹೊಳ್ಳಿ ಅಡಿಗೆ ಮಾಡ್ಸಕತ್ತಾರ. ಭಾಳ ತಗಂಗಿಲ್ಲ. ಇನ್ನೂ ಈಗ ಬಿಗ್ತಿಯಾರು ಬಂದಿದ್ರು, ಭಾಳ ತಗಂಗಿಲ್ಲ ರೀ, ಇನ್ನೇನು ಒಂದು 10-15 ನಿಮಿಷನಾಗ ಅಡಿಗೆ ತಯಾರಾಕೈತಂದ್ರು. ಹಾಂ, ನಮ್ಗೆ ಯಾಕೆ ಬರೋಬ್ಬರಿ ಅನ್ಸ್ಲಿಲ್ಲ. ಅಲ್ಲ, ನಾನು ನನ್ನ ಮಗಳದು ಲಗ್ನ ಮಾಡ್ಕೊಟ್ನಪ್ಪ. ನಮ್ಮ ಬೀವ್ರು, ಅಯ್ಯೋ ದೇವ್ರು, ಅಷ್ಟು ಒಳ್ಳೆ ಬೀಗ್ರು, ಊಟಕ್ಕೆ ಏನು ಲೆಕ್ಕಾಚಾರ ಹಾಕಲಿಲ್ಲ ಏನಿಲ್ಲ. ಇದೇ ಅಂತ ಬೀಗ್ರಿ ಅಪ್ಪ. ಒಂದು ಫೋಟೋ ಇಲ್ಲ, ಒಂದು ಏನೇನು ವಿಡಿಯೋಸ್ ತೆಕ್ಕರೆ ಇಲ್ಲ, ಚಂದ ಲಗ್ನನೂ ಮಾಡಲಿಲ್ಲ. ಇವೇ ಅಂತ ಮನೆತನ ಕೊಟ್ಟಿ. ಗೀತಿ ತಮ್ಮದ ಹಿರಿಯತನ ಅಲ್ಲ, ಅತ್ತಂಗಿಯರನ್ನ ಬಿಟ್ಟು ದೊಡ್ಡ ಮನೆತನ ಕೊಡ್ಬೇಕಂತೇಳಿ ನಮ್ಮಿಬ್ಬರನ್ನ ಹಿಂದಕ್ಕೆ ಸರಿಸಿ ಮಾಡಿದ್ರು ನೋಡು, ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದಾರ. ಒಂದಿಟ್ಟು ಹೇಳೋದು ಕೇಳೋದು ಮಾಡಿದ್ರ ನಾವು ಹೇಳ್ತಿದ್ವಿ, ಅವ ಹಿಂಗೈತಿ ಹಿಂಗೆ ಹಿಂಗೈತಿ ಅಂತ ಯಾರಿಗೂ ಹೇಳಾರ್ದ ಮಾಡ್ಯಾರ ಇದನ್ನ ಬೀಗ್ತಾ ನಾನು.
ಯವ್ವ, ಇನ್ನು ಏನೇನು ಕತಿ ಐತಿ ಅಂತೀನಿ ನಾನು. ಯವ್ವ, ಹೊಟ್ಟೆ ಹಸ್ತು ಗಿರ್ರ ಅನ್ನಕತ್ತತಿ. ಹೊಟ್ಟೆ ಕೂಳ್ ಕಾಣ್ಲಾರ್ದ ಹೋಗೋದಾಗತ್ತನವ ಯಾಕ? ಈ ಊರಾಗ ಒಂದು ಹೋಟೆಲ್ ಸತ್ಯಕರ ಇಲ್ಲ ಯವ್ವ. ಇನ್ನು ಹೋಟೆಲ್ಗೆ ಹುಡ್ಕೊಂತ ಹೋಗ್ಬೇಕು ನೋಡು. ಏ ಯವ್ವ, ಒಳ್ಳೆ ಬಂದೇವ ಲಗ್ನಕ್ಕೆ. ಅಟ್ಟಾಗ್ಲೆ ನಮ್ಮ ಹುಡುಗ ಹೇಳ್ತಿ, ಬ್ಯಾಡ ಬೇ ಹೋಗಾಕ ಹೋಗ್ಬೇಡ್ರಿ ಲಗ್ನಕ್ಕೆ ಅಂತೇಳಿ. ನಾನು ಬಂದು ಕರ್ದಾನ ಅಂತೇಳಿ ಬಂದೆ. ಈಗ ನೋಡಿ ಯವ್ವ, ಪಡಬಾರ್ದು ಫಸ್ಟ್ ಕಷ್ಟ ಪಡಾಕತ್ತೀನಿ ಇಲ್ಲಿ ಬಂದು. ಇದ್ದೊಬ್ಬ ಮಗಂದು ಚಂದ ಲಗ್ನ ಮಾಡಲಿಲ್ಲ ಅವ. ಆಕೆ ಯಾವಕಿನ ಕಟ್ಕೊಂಡು ಓಡಿ ಹೋದವ. ಈ ಮಕ್ಕಳನ್ನಾರ ಚಂದನ ಮನೆತನ ಕೊಡ್ಬೇಕಿಲ್ಲ, ಅದೆಲ್ಲ ದೊಡ್ಡ ಮನೆತನ ಅಂತ ಕೊಟ್ರಿ. ಇವು ಕೂಳಿ ಲೆಕ್ಕಾಚಾರ ಹಾಕವಲ್ಲೇಪ್ಪ, ಹೆಂಗಿದು? ಅದಕ್ಕೆ ಅನ್ನೋದು ಮಕ್ಕಳನ್ನ ಭಾಳ ಹಡಿಬಾರ್ದಂತೆ. ಅಲ್ಲ, ಒಂದು ಹೆಣ್ಣು ಒಂದು ಗಂಡು ಹೊಡೆದು ಬಿಟ್ಟಿದ್ರೆ ಮಾತು ಹೋಗಿದ್ವ. ಹುಯ್ನ ಹೆಣ್ಣು ಮಕ್ಕಳನ್ನ ಹೊಡ್ಕೊಂಡು ಕುಂತ್ರಿ ನೋಡಿ. ಈಗ ಇದ ಒಂದು ಮಗಳಿಗೆ ಸೋತ್ ಹೋದ್ರಿ, ಇನ್ನು ಎರಡು ಮಕ್ಕಳದ ಅವ್ನು ಹೆಂಗೆ ಖರ್ಚು ಮಾಡ್ತೀರಿ ಯಪ್ಪ ನೀವು? ನಮ್ಗೆ ಯಾಕೆ ಬೇಕೆಕ್ಕ ನಡಿ, ಅವ್ರು ಏನಾರ ಯಾಕೆ ಮಾಡ್ಕೊಂಡು ಹೋಗೋಲ್ರಕ್ಕ. ಅದೇನೋ ಅಂತಾರಲ್ಲ, ನಾವು ಬಂದಿದ್ದು ತಪ್ಪಾಗಿತ್ತು ನಡಿವ ಯಾಕ, ನೀರು ಕುಡಿದು ಸುಮ್ಮನೆ ಗಾಡಿ ಹತ್ತಿ ಹೋಗುಣ. ಇದೇನ್ರಿ ನಿಮ್ಮ ತಂಗಿಯರು ಹಿಂಗತಿ ಮಾತಾಡಕತ್ತಾರ, ಮನ್ಯಾನವ್ರು ಇವ್ರೇ ಹಿಂಗತಿ ಮಾತಾಡಿದ್ರೆ ಹೊರಗ್ನ್ಯಾರು ಎಷ್ಟು ಮಾತಾಡಕ್ಕಿಲ್ಲ. ಹೆಣ್ಣು ಹಡ್ದೀವಿ ಅಂತೇಳಿ ಏನು ತೀರ ನಮಗೆ ಕಿಮ್ಮತ್ತಿಲ್ಲನ? ಅಲ್ಲ, ಹೆಣ್ಣು ಹಡ್ದೀವಿ ಅಂತೇಳಿ ಆ ಮಕ್ಕಳನ್ನ ಏನು ಕುತ್ತಿಗೆ ಸಿಕ್ಕಾಕತ್ತಾ ಹೆಣ್ಮಕ್ಳನ್ನ? ಯಾಕ್ರಿ ಹಿಂಗೆಲ್ಲ ಮಾತಾಡ್ತಾರೆ ಇವರು? ಆ ದೇವ್ರು ಇರೋ ಬರೋ ಕಷ್ಟ ಎಲ್ಲ ನಮ್ಗೆ ಕೊಡ್ತಾನ ನಾವ. ನನ್ನ ಕಣ್ಣಾಗ ಬಳ ಆಡ್ಸಕತ್ತಾರ ಇಬ್ರು ಗಂಡ ಹೆಂಡತಿ ಕೂಡಿ. ಮಾಡ್ತೀನಿ ಬಾ. ಇವನು ಹೆಂಡತಿ ಬರೋಣ, ಇವಂದು ಜೋರ್ದಾರಾಗೈತಿ ಐತಿ ಒಂದು ವ್ಯವಸ್ಥೆ. ಆಕಿನ ಬಿಟ್ಟು ಬರಾಕ ನಾ ಯಾಕಂತಾನ? ನಿನ್ನೆ ಮೊನ್ನೆ ಬಂದಾಕ ಬೇಕಾಗ್ಯಾಳ ಇವಂಗ. ನಾ ಹೊತ್ತು ಹೆತ್ತು ಸಾಕಿದಾಕ ಬೇಡ ಹೇಳ ಇವಂಗ.
ಯವ್ವ, ನಿನಗರ ಸರಿ ಅನಿಸ್ತತನ ಬಿಡ್ಬೇ ಯವ್ವ. ಯವ್ವ, ನಾನು ಹಿಂಗತಿ ಕದ ಹಾಕೊಂಡ್ ಅಡ್ಡಾಡೋದು ನಿನಗೆ ಎಷ್ಟರ ಮಟ್ಟಿಗೆ ಸರಿ ಅನಿಸ್ತತಿ ಹೇಳು ಯವ್ವ. ಹನಿಮ್ ಏನ್ ಮಾಡಿದ್ಲ? ಅಲ್ಲ, ಸಿಳಿ ಮಿಳಿ ಒಂದ್ 4,000 ರೂಪಾಯಿಕ ಹೋಗಿ ಆಕಿನ ತವ್ರ ಮನ್ಯಾಗ ಬಿಟ್ಟು ಬಂದಿ, ತಪ್ಪಲ್ಲ ಅನ್ಬಿ ಯವ್ವ. ಯವ್ವ, ಇದು ನೀ ಮಾಡೋ ಸರಿ ಅಲ್ಲ ನೋಡು.
ಯಾವ ಸರಿ ಯಾವ ತಪ್ಪು ಅನ್ನೋದು ನನಗೆ ಗೊತ್ತೈತಿ. ನಿನ್ನಿಂದ ನಾ ಏನು ತಿಳ್ಕೊಬೇಕಾಗಿಲ್ಲ. ಮುದರ್ಕೊಂಡು ಮನೆ ಬೀಳು.
ವಯಸ್ಸಿಗೆ ಬಂದಿರೋ ಮಗನ ಮನ್ಯಾಗ ಹಿಂಗತಿ ಕದ ಹಾಕಿ ಕೂಡಿಡೋದು ಚಂದ್ರ ಹಂಗಿಲ್ ಬಿ ಯವ್ವ. ನಾ ಎದ್ರ ಬಿದ್ರೆ ಏನಾಗುತ್ತೆ ಅನ್ನೋದು ವಿಚಾರ ಮಾಡು. ಸುಮ್ಮನೆ ನಾ ಎದಕ್ ಬೆಲೆ ಕೊಡಕತ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೋಬಿ ಯವ್ವ.
ಇಟ್ಟು ಹಚ್ಕೊಂಡೇನ? ನನಗ ಧಮ್ಕಿ ಹಾಕೋ ಅಷ್ಟು ಲೆವೆಲಿ ಬಂದೆ. ಇಷ್ಟು ವರ್ಷ ಜಪಾನ ಜತ್ನ ಮಾಡಿದಾಕಿ ಬೇಕಾಗಿಲ್ಲ, ಈಗ 3 ದಿನದಾಕಿ ಬೇಕಾಗ್ಯಾಳ ಇವಂಗ. ಒಂದಿನ ಆಕಿನ ಮಕ ನೋಡ್ಲಾರ್ದೆ ಇರಾಕ ಎಷ್ಟು ಒದ್ದಾಡ್ತಾನ ನೋಡು. ಯಾಕ್ಲಾ ನಾ ಇಷ್ಟು ಜಪಾನ ಜತ್ನ ಮಾಡೀನಿ, ನನ್ನ ಬಗ್ಗೆ ನಿನಗೇನು ಅನ್ಸಂಗಿಲ್ಲನು?
ತಾಯಿ ಅಂತ ಬೆಲೆ ಕೊಟ್ಟಿಲ್ಲ, ಸುಮ್ಮನಾದೀನಿ. ನಾನು ಖಾರ ಉಪ್ಪು ತಿಂತೀನಿ, ನನಗೂ ಎಲ್ಲ ಗೊತ್ತೈತಿ. ಯಾಕೆ ಇದನ್ನೆಲ್ಲ ಮಾಡಕತ್ತಿಲ್ಲ ನಾನು? ಸುಮ್ಮನೆ ಹೋಗ್ಲಿ, ನಮ್ಮವ್ವ ನೂಸ್ಕೋಬಾರ್ದು, ನಮ್ಮವ್ವನ ಮನಸ್ಸು ನೂಸ್ಬಾರ್ದು ಅಂತೇಳಿ ನಾ ಸುಮ್ಮನೆ ಇದ್ದಂಗ ಇದ್ದಂಗ ನಿಂದ ಅತಿ ಆತ್ ಬಿ ಯವ್ವ. ಯಾಕ ನನಗೆ ನಿನ್ನ ದೂಷಿ ಹೋಗೋದು ಎಟ್ಟೊತ್ತು ಬ್ಯಾಡ, ನಮ್ಮವ್ಗ ಮರ್ಯಾದೆ ಕೊಡ್ಬೇಕಂತ ಅಂದಂಗ ಅಂದಂಗ ನಿನ್ ಜಾಸ್ತಿ ಆಯ್ತವ ನೋಡ್ಬೇ ಯವ್ವ. ನನಗ ಏನು ಗೊತ್ತಿಲ್ಲ, ನನಗೆ ನನ್ನ ಹೆಂಡತಿ ಬೇಕು. ಆಕೆ ನೀನು ಕರ್ಕೊಂಬರ್ತೀವ ಏನ ನಾನು ಆಕೆ ಹತ್ರ ಹೋಗ್ಲು? ನನ್ನ ಅಷ್ಟಕ್ಕೆ ನನ್ನ ನನ್ನ ಪಾಡಿ ಬಿಟ್ಬಿಡು, ನಾನು ಎಲ್ಲೇ ಬದುಕೊಂತೀನಿ ನನ್ನ ಹೆಂಡತಿ ಕರ್ಕೊಂಡು.
ನೋಡಿಕಿನ ಹನಿಮಿನ ಸೊಟ್ಟ ಮಕದಾಕಿ. ನನ್ನ ಮಗ ಎಂದೂ ನನಗೆದುರು ಉತ್ತರ ಕೊಟ್ಟಿದ್ದಿಲ್ಲ, ಎದುರು ನಿಂತು ಮಾತಾಡ್ತಿದ್ದಿಲ್ಲ. ಇಷ್ಟು ಮಾತಾಡಕತ್ತಾನಂದ್ರ ನನ್ನ ಮಗನ ಹೆಂಗರ ತಲೆ ತಿರುವಿದ್ದಾಳ ಅವಳು.
ಆಕೆ ನನಗೇನು ಕಲಿಸ್ಕೊಟ್ಟಿಲ್ಲ ಪಾಪ. ಆಕೆ ಬಗ್ಗೆ ಯಾಕೆ ಮಾತಾಡ್ತಿ? ನನಗೂ ಎಲ್ಲ ಗೊತ್ತಾಗುತ್ತೆ. ನಾನು ಖಾರ ಉಪ್ಪು ತಿಂತೀನಿ, ನನಗೂ ಎಲ್ಲ ಅರ್ಥ ಆಗುತ್ತೆ. ಏನೋ ಹೋಗ್ಲಿ ಅಂತೇಳಿ ಕೈ ಬಿಟ್ಟಂಗೆಲ್ಲ ನಿಂದು ಜಾಸ್ತಿ ಅಥವಾ ನೋಡ್ಬೇವ, ನನಗೆ ಅದೇನು ಗೊತ್ತಿಲ್ಲ. ಈಗ ನಾನು ಹೆಂಡತಿ ಕರ್ಕೊಂಬರ್ತೀವೋ ಏನು ನಾನು ಹೋಗ್ಲು? ನನಗೆ ಹಿಂಗತಿ ನೀ ಕೂಡಿ ಹಾಕೋದು ಹಿಂಗೆಲ್ಲ ನನ್ಗೆ ಇಷ್ಟ ಆಗಂಗಿಲ್ಲ. ಬರೀ ಒಂದು 3-4 ಸಾವಿರ ರೂಪಾಯಿ ಗಂಡ ಹೆಂಡತಿನ ಬೇರೆ ಮಾಡಿಟ್ಟಿ ನೀನು. ನಿನಗೆ ರೊಕ್ಕನ ಮುಖ್ಯ ಆತು, ನಾ ಮುಖ್ಯ ಆಗ್ಲಿಲ್ಲ ಅನ್ಬೇವ ನಿನಗೆ? ನಿನಗೆ ರೊಕ್ಕ ಮುಖ್ಯ ಆತಂದ್ರೆ ನಿನ್ನ ರೊಕ್ಕ ತೊಗೊಂಡು ನೀ ಇಲ್ಲೇ ಇರು. ನಾನು ನನ್ನ ಹೆಂಡತಿ ಕಟ್ಕೊಂಡು ನಾನು ಎಲ್ಲೋ ಸಂಸಾರ ಮಾಡ್ಕೊಂತೀನಿ. ಖಾರ ಅಲ್ಲಿ ಉಪ್ಪರ ಅಲ್ಲಿ ನಾನು ಹೆಂಡತಿ ಕರ್ಕೊಂಡು ನಾನು ಜೀವನ ಮಾಡ್ಕೊಂತೀನಿ. ನನಗೆ ನನ್ನ ಹೆಂಡತಿ ದುಡ್ಡು ತಂದು ಹಾಕುವಷ್ಟು ದೇವರು ನನಗೆ ರೊಟ್ಟಿಯಾಗ ಶಕ್ತಿ ಕೊಟ್ಟನು. ನಮ್ಮ ಅಷ್ಟಕ್ಕೆ ನಮ್ಮನ್ನು ಬಿಡು. ನಾನು ನನ್ನ ಹೆಂಡತಿ ಎಲ್ಲ ಬದುಕೊಂತೀವಿ. ಈ ರೊಕ್ಕ ರೂಪಾಯಿ ಇದು ಗಳಿಸಿದ್ದೆಲ್ಲ ಚಕ್ರ ಬಡ್ಡಿ ಅದು ಇದು ಎಲ್ಲ ಇದನ್ನ ಇಟ್ಕೊಂಡು ನೀನು ಒಬ್ಬಕ್ಕೆ ಆರಾಮಾಗಿರು. ನಮ್ಗೆ ಯಾವುದು ಬೇಡ, ನಮ್ಗೆ ನೆಮ್ಮದಿ ಬೇಕು, ನಾನು ಹೆಂಡತಿ ಬೇಕು. ನಾವು ಹೊಕ್ಕಿನಿ, ನಾನು ಕೀಲಿ ಕೊಡು, ತೆಗೆದು ಹೊಕ್ಕಿನಿ.
ಇಷ್ಟು ಮಾತಾಡಕ್ ಕಲ್ಕೊಂದಿಲ್ಲ. ಈಟಿದ್ದವನ ಇಷ್ಟು ಎತ್ತರ ಜೋಪಾನ ಮಾಡಿ ನಾ ಏನು ಚಂದಕ್ಕೆ ಬೆಳೆಸೀನಿ ನೀನು? ಈಗ ದುಡಿತೀನಿ ಅಂತೇಳಿ ಬಲಿಮಿ ಬಂತು, ಈಗ ಹೆತ್ತ ತಾಯಿನ ಒಗದು ಹೋಗ್ಬೇಕಂತ ಮಾಡಿಯನ? ಬಿಟ್ಟರೆ ಬಿಟ್ಟೇನೆ ನಿನ್ನ. ನೀ ಏನು ಮಾಡಿದ್ರು ಬಿಡಂಗಿಲ್ಲ ನಿನ್ನ. ಈಟಿದ್ದವ್ನ ಇಷ್ಟು ಎತ್ತರ ಜೋಪಾನ ಮಾಡ್ಬೇಕಂದ್ರೆ ನಾ ಎಷ್ಟು ರೊಕ್ಕ ಖರ್ಚು ಮಾಡೀನಿ, ನಾ ಎಷ್ಟು ಕಷ್ಟಪಟ್ಟೀನಿ. ನೀನು ಹಾರ್ಯಾಡಕ್ಕೆ ಬಿಡ್ತಾ ಅಂತ ಮಾಡಿಯನ? ಅಯ್ಯ ನೋಡಾಕಂತಿ. ಮುಚ್ಕೊಂಡು ಮನ್ಯಾಗ ಬೀಳು.
ಯವ್ವ, ನೀ ಕರೆ ಅಂದ್ರೆ ನನ್ನ ಹೆತ್ತ ತಾಯಿ ಅನ್ಬಿ. ನನ್ನ ಜೋಪಾನ ಜತನ ಮಾಡಿದ್ದು ಸತಿಕರ ಆ ಲೆಕ್ಕಾಚಾರ ಇಟ್ಟಿಲ್ ಬಿ ಯವ್ವ. ಎಂತಕ್ಕೆ ನೀನು ಎಂತ ತಾಯಿ ಬಿ ಯವ್ವ ನೀನು? ನಿನಗೆ ರೊಕ್ಕನ ಮುಖ್ಯ ಆತು, ಮಗನ ಖುಷಿ ಮುಖ್ಯ ಆಗ್ಲಿಲ್ಲ, ಮಗನ ಸಂತೋಷ ಮುಖ್ಯ ಆಗ್ಲಿಲ್ಲ ನಿನಗೆ.
ಅಯ್ಯಯ್ಯ, ಮಾತಾಡ್ದ ಸುಲಭ ಅಲ್ಲಪ್ಪ ಈಗಿನ ಕಾಲದಾಗ. ರೊಕ್ಕ ಇದ್ರ ಮುಂದಕ್ಕೆ ಬರ್ರಿ ಅಂತಾರ, ರೊಕ್ಕ ಇರ್ಲಿಕ್ಕಂದ್ರ ಯಾರು ಮುಂದಕ್ಕೆ ಕರಿಯಂಗಿಲ್ಲ. ಮಾತಾಡ್ದ ಸುಲಭ ಇಲ್ಲ, ಮುಚ್ಕೊಂಡ್ ಬೀಳಲ್ಲ. ಎಷ್ಟು ಶಾನೆತನ ಐತೆ ಅನ್ನೋದು ಗೊತ್ತೈತಿ ನನಗೆ. ಎತ್ತಿ ಎತ್ತಿ ಕದಾ ತೆಗಿ ಎತ್ತಿ.
ಯೋಬಿ, ನಿನ್ ಕೈ ಮುಗಿತೀನಿ ಬಿ, ನಾನು ಹೆಂಡತಿ ಬಂದ್ಲಕ್ಕ ಅತ್ತಿಗೆ ಬಿ ಯವ್ವ.
ಏ ಡಿಂಗ್ರಿ ಬಿಲ್ಲಿ, ನೀ ಎದಕ್ಕೆ ಬಂದಿಲ್ಲ? ಏನು ರೊಕ್ಕ ತಗೊಂಬಂದ್ಯಾನ ಹಂಗ ಬಂದ್ಯಾ? ಯಾವ ಎತ್ತಿ, ಬರೀ ರೊಕ್ಕನ ಮುಖ್ಯ ಆತನವ ಎತ್ತಿ ನಿನಗ? ಎತ್ತಿ, ರೊಕ್ಕ ಎಲ್ಲಿ ಹೋಗಂಗಿಲ್ಲ. ಇನ್ನು 2 ದಿನ ಬಿಟ್ಟು ನಮ್ಮ ಸಜ್ಜು ಮಾಡ್ಕೊಡ್ತಾಳ. ಎತ್ತಿ, ಹಂಗತಿ ಮಾಡ್ಬೇಡ, ನೀ ಹೇಳ್ದಂಗ ಕೇಳ್ತೀನಿ ಎತ್ತಿ. ಬಾಯಮ್ ತೊಗೊಂಡ್ ಸುಮ್ಮನೆ ಹೋಗು. ನೀ ಏಟು ಡಿಂಗ್ರಿ ಬಿಲ್ಲಿ ಅದೇನೋ ಗೊತ್ತೈತಿ. ಏ ನೌಟಂಕಿ, ಬಾಯಮ್ ತೊಗೊಂಡ್ ಹೋಗು. ರೊಕ್ಕ ತಗೊಂಡು ಬಾ ಒಳಗೆ. ಅಲ್ಲಿ ಮಠ ನಮ್ಮ ಮನಿಯೊಳಗೆ ಹೆಜ್ಜೆ ಇಡುವಂಗಿಲ್ಲ.
ಹನಿಮಿ, ನೀನ್ ಬಿಟ್ಟಿರಕ್ಕಾಗವಲ್ಲೇ ಹನಿಮಿ, ನಿನ್ ಮಕ ನೋಡ್ಲಾರ್ದ ಒಂದು ಮನೆ ಆಗತ್ತೈತಿ ಹನಿಮಿ.
ನನ್ನ ಕತಿ ಯಾರಿಗೆ ಹೇಳಿ ಮಾವ, ನನಗೂ ಹಂಗ ಅನ್ಸಕತ್ತೈತಿ ಮಾವ. ನಿನ್ನ ಮಕ ಒಂದ ದಿನ ನೋಡ್ಲಿಕ್ಕಂದ್ರ ನನಗೆ ಸಮಾಧಾನ ಆಗಂಗಿಲ್ಲ ಮಾವ. ಹೆಂಗ್ ಮಾಡುದ ಮಾವ? ಎತ್ತಿ, ನಮ್ಮಿಬ್ರನ್ನು ದೂರ ಮಾಡಬೇಡ ಎತ್ತಿ, ನಿನ್ನ ಕಾಲು ಮುಗಿತೀನಿ ಎತ್ತಿ. ರೊಕ್ಕನ ಮುಖ್ಯಲ್ಲ ಎತ್ತಿ. ಪಿಸರಿ, ಈ ಬೆನ್ನಿ ಹಚ್ಚಕ್ ಬರಬೇಡ, ಮುಚ್ಕೊಂಡು ಹೋಗು. ಇವ ನೋಡಿ ಅವನು ಸೋದ್ಯಾನ. ಕದಕ್ಕೆ ಸ ವರ್ಕೊಂಡು ಹೆಂಗೆ ಹೆಂಡತಿ ಕೂಡ ಮಾತು ಹೇಳಕತ್ತಾನ. ಈಗ ನಿನ್ನ ಮನೆ ಬಂದಾಕೆ ಹೆಚ್ಚಾಗ್ಯಾಳ ಅವಂಗ ಲಡ್ದೋಗ. ಬಾಯ್ ಮುಚ್ಕೊಂಡು ಮನೆ ಬೀಳು. ಏನಾರ ಯಾಕೆ ಹಾಳು ಬಾಯ್ ಬೀಳು ಅಂತ ಹೋದ್ರ ಹೋದ್ರ ಹೊಕ್ಕ ತಾನ ಅಂತ ಹೌದು. ಹಂಗೆ ಸಡ್ಲ್ ಕೊಟ್ಟನಂದ್ರ ಈಕಿ ರೊಕ್ಕನ ತರಕೆಲ್ಲ ಏನಿಲ್ಲ. ಹಂಗೆ ಒಣ ಮಾತು ಏನೋ ಕರಿ ಮಾವು ಇಟ್ಕೊಂಡು ಓಡಿ ಬರುವ ಆಕೀಕಿ. ಜೀವನದಾಗ ರೊಕ್ಕನ ಮುಖ್ಯ. ಈ ಮಾವ ಎಲ್ಲಿ ಹೋಗ್ತಾನವ ಯವ್ವ? ನಮ್ಮಿಬ್ರು ಗಂಡ ಹೆಂಡತಿ ಬ್ಯಾರೆ ಹಂಗೆ ಮಾಡಿ ಹೋತು. ಇದೆಂತದ್ ಮಾವ ಯವ್ವ?
ನೂರು ನೂರು ತರಹ ಹನಿಮಿ, ನನ್ನ ಕಷ್ಟ ಕೇಳರ್ಯಾರು ಹನಿಮಿ.
ಮಾವ ಮಾವ ಎಲ್ಲಿ ಮರೆಯಾದೆ ಮಾವ, ಎಲ್ಲಿ ಓಡೋದೆ ಮಾವ, ಮಾವ ಕಾಪಾಡು ಮಾವ, ನಮ್ಮಿಬ್ರು ಗಂಡ ಹೆಂಡತಿ ಒಂದು ಮಾಡು ಮಾವ. ಮಾವ ನಿನ್ನ ಮಕ ನೋಡ್ಬೇಕಂದ್ರ ಅತ್ತಿ ಎಲ್ಲ ಕಡೆ ಕಿಟಕಿ ಬಂದ್ ಮಾಡ ಮಾವ, ನಿನ್ನ ಮಕ ನೋಡ್ಲಾರ್ದ ನಾ ಹೆಂಗಿರ್ಲೆ ಮಾವ.
ನಾನು ಹೆಂಗಿರ್ಲೆ ಹನಿಮಿ, ನಿನ್ ನೋಡ್ಲಾರ್ದ ಒಂದಿನ ಇರಕ್ ಆಗಂಗಿಲ್ಲಲೇ ಹನಿಮಿ. ಹನಿಮಿ ಹೆಂಗಾರ ಮಾಡ್ಲಿ, ನನ್ನ ಈ ಮನ್ಯಾಗಿಂದ ಬಿಡುಗಡೆ ಕೊಡಿಸ್ಲೆ ಹನಿಮಿ. ಹನಿಮಿ ನಿನ್ ನೋಡುವಂಗಾಗೈತ್ಲೆ.